ಹಾರೋಹಳ್ಳಿ: ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ನಲ್ಲಿ ನಡೆಯಲಿರುವ "ರಾಮೋತ್ಸವ' ಕಾರ್ಯಕ್ರಮಕ್ಕೆ ಪೂರ್ವಭಾವಿ ಸಿದ್ಧತೆಯನ್ನು ನಡೆಸುವ ವಿಚಾರವಾಗಿ ಹಾರೋಹಳ್ಳಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ಶಾಸಕರಾದ ಇಕ್ಬಾಲ್ ಹುಸೇನ್ ಸಭೆ ನಡೆಸಿದರು. ನಂತರ ಶಾಸಕರಾದ ಇಕ್ಬಾಲ್ ಹುಸೇನ್ ಮಾತನಾಡಿ, ಕನಕಪುರದಲ್ಲಿ ಕನಕೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಲಿದ್ದು ಅದಕ್ಕೆ ಪರ್ಯಾಯವಾಗಿ ರಾಮನಗರದಲ್ಲಿ ರಾಮೋತ್ಸವವನ್ನು ಮತ್ತು ಕೃಷಿ ಮೇಳವನ್ನು ಮೂರು ದಿನಗಳ ಕಾಲ ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದು ಶಾಸಕರು ತಿಳಿಸಿದರು.
ಕೋರ್ತೀನಿ. ಜಗ್ಗೇಶ್ ಜಗಣ್ಣನ ಆದಿಯಾಗಿ, ನಮ್ಮ ರಾಜಣ್ಣ ಅವರ ಆದಿಯಾಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮೋಹನಣ್ಣ, ಹಿರೀಕರು ಸೌಭಾಗ್ಯವನ ಆದಿಯಾಗಿ, ಬೆಂಬಲ ನಿರ್ದೇಶಕರು ಪರಮೇಶ್ವರನ ಆದಿಯಾಗಿ, ಎಲ್ರಿಗೂ ಎಲ್ಲ ಹಿರಿಯ ಮುಖಂಡರಿದ್ದೀರಿ. ಒಂದು ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಕನಕಪುರದಲ್ಲಿ ಕನಕೋತ್ಸವವನ್ನು ಸುಮಾರು ಇಪ್ಪತ್ತು ವರ್ಷದಿಂದ ಒಂದು ಒಳ್ಳೆಯ ಪವಿತ್ರವಾದಂಥ ಕಾರ್ಯಕ್ರಮವನ್ನು ಒಂದು ಪೂಜಾ ಕಾರ್ಯಕ್ರಮ ರೂಪದಲ್ಲಿ ಎಲ್ಲ ಒಗ್ಗಟ್ಟಾಗಿ ಸೇರಿ ನಾವು ಕನಕೋತ್ಸವವನ್ನು ನಾವು ಮಾಡ್ತಾ ಇದ್ದೀವಿ. ಕನಕೋತ್ಸವದಲ್ಲಿ ನಿಮಗೆಲ್ಲ ಗೊತ್ತಿದೆ ಏನೆಲ್ಲ ಕಾರ್ಯಕ್ರಮಗಳು ಅಲ್ಲಿ ನಾವು ಮಾಡ್ತಾ ಇದ್ದೀವಿ ಅಂತ. ನೀವು ನೀವು ಒಂದಷ್ಟು ಜವಾಬ್ದಾರಿ ತಗೊಂಡು ಒಂದಷ್ಟು ಜನ ಎಲ್ಲ ಕೆಲಸನೂ ಮಾಡಿದ್ದೀರಿ, ನಿಮಗೂ ಒಂದಷ್ಟು ಅನುಭವನೂ ಇದೆ. ಅಲ್ಲಿ ಮಕ್ಕಳು, ಮಹಿಳೆಯರು, ಹಿರಿಯರು, ಸಮಾಜದಲ್ಲಿ ಸೇವೆ ಮಾಡದಿರುವಂಥವ್ರು, ವಿದ್ಯಾರ್ಥಿಗಳು, ಕೆಳಮಟ್ಟದಿಂದ ಹಿಡಿದು ಮೇಲ್ಮಟ್ಟದವರೆಗೂ ಕೂಡ ಪಟೇಲ, ಶಾನ್ಭೋಗ ಅಂತ ಏನು ಊರು ಗೌಡ ಅಂತ ಹೇಳ್ತೀವಿ, ತಳಮಟ್ಟದಲ್ಲಿ ಒಬ್ಬ ಕಸ ವಿಲೇವಾರಿ ಕಸ ಗುಡಿಸುವಂಥವ್ರು, ಅಂಥವ್ರಿಗೂ ಕೂಡ ಇವತ್ತು ಸಮಾಜದಲ್ಲಿ ಗುರುತಿಸಿ, ಅವನ ಸೇವೆ ಗುರುತಿಸಿ, ಮಕ್ಕಳಲ್ಲಿರುವಂಥ ಪ್ರತಿಭೆಗಳನ್ನು ಗುರುತಿಸಿ, ಸಮಾಜಕ್ಕೆ ಸೇವೆ ಮಾಡಿದಂಥವ್ರಿಗೂ ಯಾರಾದರೂ ದಾನ ಧರ್ಮ ಮತ್ತೊಂದು ಮಾಡೋರಿಗೆ, ಸರ್ಕಾರಿ ಸೇವೆಯಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿರೋರು, ಅವರು ಮೇಷ್ಟ್ರಾಗಿರ್ಬೋದು, ಬೇರೆ I A S office ಇರ್ಬೋದು, I P S ಆಗಿರ್ಬೋದು, ಅಥವಾ ಲಾಯರ್ ಆಗಿರ್ಬೋದು, ಯಾವುದೇ ಒಂದು ಸೇವೆಯಲ್ಲಿ ಒಳ್ಳೆ ಸೇವೆ ಮಾಡೋದಕ್ಕೆ ಎಲ್ಲ ರೀತಿಯಲ್ಲಿ ಸಮಾಜದಲ್ಲಿ ಅನೇಕ ರೀತಿಯಾದಂಥ ಜನಗಳಿಗೆ ಗುರುತಿಸಿ ಅವರಿಗೆ ಒಂದು ಸನ್ಮಾನ ಮಾಡುವಂಥದ್ದು, ಮಕ್ಕಳನ್ನು ಗುರುತಿಸಿ ಒಂದು ಸನ್ಮಾನ ಮಾ ಮಕ್ಕಳಲ್ಲಿರುವಂಥ ಪ್ರತಿಭೆಗಳು, ವಿದ್ಯಾವಂತರು, ಅವ್ರ ಡ್ಯಾನ್ಸು, ಅವರ ಹಾಡುಗಳನ್ನು ಹಾಡುವಂಥದ್ದು, ಎಸ್ಸೆ ಕಾಂಪಿಟೇಷನ್ನು, ಕ್ವಿಜ್ ಕಾಂಪಿಟೇಷನ್ನು, ರೈತರು ಯಾರು ರೇಷ್ಮೆ ಚೆನ್ನಾಗಿ ಬೆಳೆಯೋರು ಇರ್ಬೋದು, ಅಥವಾ ಒಳ್ಳೆ ಪ್ರಾಣಿಗಳನ್ನು ಸಾಕಿರುವಂಥದ್ದು, ಅಥವಾ ಒಳ್ಳೆ ಹಸುಗಳನ್ನು ಸಾಕಿರುವಂಥದ್ದು, ಅಥವಾ ಒಳ್ಳೆ ಬೆಳೆಯನ್ನು ಬೆಳೆದಿರೋರು ರಾಗಿ ಇರ್ಬೋದು, ಭತ್ತ ಇರ್ಬೋದು, ಎಲ್ಲ ರೀತಿಯಾದಂಥ ಕೆಲವು ಒಳ್ಳೆಯ ಕಾರ್ಯಕ್ರಮ ನಾವು ಎಲ್ಲ ವರ್ಗದ ಜನರಿಗೆ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಸ್ಪೋರ್ಟ್ಸಲ್ಲೂ ಅಷ್ಟೇ ಒಂದಷ್ಟು ಸ್ಪೋರ್ಟ್ಸ್ ಕೊಡ್ತೀವಿ, ಒಂದಷ್ಟು ಹೆಣ್ಮಕ್ಳಿಗೆ ಬೇರೆ ಬೇರೆ ರೀತಿಯಲ್ಲಿ ಅವ್ರಿಗೆ ಆದಂಥ ಕೆಲಸ ಕಾರ್ಯಗಳನ್ನು ಒಂದು ಕಾರ್ಯಕ್ರಮಗಳನ್ನು ಕೊಡುವಂಥದ್ರಲ್ಲಿ ಈ ಕಡೆ ಬನ್ನಿ, ಮುಂದಕ್ಕೆ ಬನ್ನಿ, ಈ ಕಡೆ ಬನ್ನಿ. ಹತ್ತು ಹಲವು ಕಾರ್ಯಕ್ರಮಗಳನ್ನು ಏ ಕುತ್ಕೊಳ್ಳೋ ಸುಮ್ಮನೆ. ಕಾರ್ಯಕ್ರಮಗಳನ್ನು ಎಲ್ಲ ವರ್ಗದ ಜನರಿಗೆ, ಎಲ್ಲ ರೀತಿಯಾದಂಥ ಜನಗಳಿಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ, ಹಿರಿಯರಿಂದ ಹಿಡಿದು ತಳಮಟ್ಟದವರೆಗೆ ನಾವು ಗುರುತಿಸಿ ಒಂದು ಕಾರ್ಯಕ್ರಮವನ್ನು ಕನಕೋತ್ಸವ ರೂಪದಲ್ಲಿ ನಾವು ಕನಕಪುರದಲ್ಲಿ ಮಾಡ್ತಾ ಇದ್ದೀವಿ. ಅದನ್ನು ಇವಾಗ ನಾವು ರಾಮನಗರದಲ್ಲಿ ರಾಮನ ಉತ್ಸವ ಅಂದ್ಬಿಟ್ಟು ನಾವು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಇವತ್ತು ನಾಯಕರಾದಂಥ ಡಿ ಕೆ ಸುರೇಶ್ ರವರು ಮತ್ತು ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಒಂದು ಅಭಿಲಾಷೆ, ಒಂದು ಆಸೆ. ಅಲ್ಲಿ ಕನಕೋತ್ಸವ ಮಾಡ್ತಾ ಇದ್ದೀವಿ. ಈ ಸಲ ನಾವೆಲ್ಲರೂ ನಾಲ್ಕು ಜನ ಇತಿಹಾಸದಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ಈ ಜಿಲ್ಲೆಯಲ್ಲಿ ಎಮ್ ಎಲ್ ಎಗಳಾಗಿದ್ದೀವಿ. ಮಾಗಡಿನಲ್ಲಿ ಎಮ್ ಎಲ್ ಎ ಕಾಂಗ್ರೆಸ್ ಇದೆ, ಚನ್ನಪಟ್ಟಣ ಇದೆ, ರಾಮನಗರ ಇದೆ, ಕನಕಪುರ ಇದೆ. ಮೊದಲು ಬರೀ ಕನಕಪುರದಲ್ಲಿ ಒಂದು ಸೀಟ್ ಬರ್ತಾ ಇತ್ತು, ಮಾಗಡಿಲಿ ಒಂದು ಸಲ ಬರ್ತಾ ಇತ್ತು, ಒಂದು ಸಲ ಹೋಯ್ತಾ ಇತ್ತು, ಚನ್ನಪಟ್ಟಣ ಒಂದು ಸಲ ಬರ್ತಾ ಇತ್ತು, ಹೋಯ್ತಾ ಇತ್ತು. ರಾಮನಗರ ಸದಾ ಅವ್ರದ್ದೇ ಒಂದಿತ್ತು, ಯಾವಾಗ ಒಂದು ಅಂಧ ದೀರ್ಘಕಾಲದಲ್ಲಿ ಕಾಂಗ್ರೆಸ್ ಆಗಿತ್ತು. ಇವತ್ತು ನಮ್ಮ ನಾಯಕರು ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ. ನಾಲ್ಕು ಜನ ನಾವೆಲ್ಲರೂ ಕೂಡ ಶಾಸಕರಾಗಿದ್ದೀವಿ. ಒಂದು ಅದ್ಧೂರಿ ಆದಂಥ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಹೊರಟಿದ್ದಾರೆ. ಸೊ ನಾವು ನಮ್ಮ ತಾಲೂಕಿನ ಮಟ್ಟದಲ್ಲಿ ನಾವಿವತ್ತು ಒಂದು ರಾಮನ ಹೆಸರಲ್ಲಿ ರಾಮೋತ್ಸವ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ನಾನು ರಾಮನಗರದಲ್ಲಿ ಅವಾಗ ಅವಾಗ ಹೇಳ್ತಾ ಇದ್ದೆ, ರಾಮೋತ್ಸವ ಮಾಡಬೇಕು, ರಾಮೋತ್ಸವ ಮಾಡಬೇಕು ಅಂತ. ರಾಮನ ಹೆಸರಲ್ಲಿ ಉತ್ಸವ ಮಾಡಬೇಕಾದ್ರೆ ನಮಗೂ ಸ್ವಲ್ಪ ಒಂದು ಎರಡು ಎದೆ ಇರಬೇಕು. ಯಾವ ರೀತಿ ಮಾಡಬೇಕು, ಆ ಯಾವ ರೀತಿ ಅದನ್ನು ಪ್ರಾರಂಭ ಮಾಡಬೇಕು ಅಂತಲೇ ನಮಗೆ ಇನ್ನೂ ಗೊಂದಲ ಇದೆ. ಅನೇಕ ಜನ ಹಿರಿಯರು, ಶರಣರು ಅಲ್ಲಿ ಯಾರು ಬಂದರು, ಯಾರು ಹೋದರು, ರಾಮ ಯಾವ ರೀತಿ ಬಂದರು, ಯಾವ ರೀತಿ ಹೋದರು, ಯಾತಕ್ಕೆ ಇಲ್ಲಿ ನೆಲೆಸಿದ್ರು ಅಂತ ತಿಳ್ಕೊಳ್ಳೋಕ್ಕೇನೆ ಸಾಕಷ್ಟು ನಮಗೆಲ್ಲ ಜ್ಞಾನ ಬೇಕು ನಮಗೆ. ಸೊ ರಾಮನ ಹೆಸರಲ್ಲಿ ಒಂದು ಉತ್ಸವವನ್ನು ಮಾಡೋಕ್ಕೆ ಹೊರಟಿದ್ದೀವಿ. ಸೊ ಅದಕ್ಕೆ ನಾವು ಅಲ್ಲಿ ಏನು ಕಾರ್ಯಕ್ರಮಗಳು ಕೊಡ್ತಾರೆ ಅದನ್ನೆಲ್ಲವೂ ಕೂಡ ತಾಲೂಕು ಮಟ್ಟದಲ್ಲಿ ಮಾಡಿ ನಾವು ಮುಂದಕ್ಕೆ ಕಳಿಸ್ಬೇಕಾಗ್ತದೆ. ಎಲ್ಲಿಗೆ? ಕನಕೋತ್ಸವಕ್ಕೆ ನಾವೆಲ್ಲರೂ ಕೂಡ ನಾವು ರಾಮೋತ್ಸವ ಮಾಡ್ತಾ ಇದ್ದೀವಿ. ಮಾಗಡಿನಲ್ಲಿ ಕೆಂಪೇಗೌಡ ಉತ್ಸವ ಮಾಡ್ತಾ ಇದ್ದಾರೆ, ಚನ್ನಪಟ್ಟಣದಲ್ಲಿ ಗೊಂಬೆ ಉತ್ಸವ ಅಂತ ಅವರು ಮಾಡ್ತಾ ಇದ್ದಾರೆ. ನಾವು ಮೂರು ಜನ ಸೇರಿ ಕನಕೋತ್ಸವಕ್ಕೆ ಕೊನೆಯದಾಗಿ ನಾವು ಅಲ್ಲಿಗೆ ಬರ್ತೀವಿ. ಇಲ್ಲಿ ಪ್ರೈಸಸ್ ಎಲ್ಲ ಕೊಡ್ತೀವಿ. ತಾಲೂಕು ಮಟ್ಟದಲ್ಲಿ ಎಸ್ಸೆ ಕಾಂಪಿಟೇಷನ್ನು, ಕ್ವಿಜ್ ಕಾಂಪಿಟೇಷನ್ನು, ಹಾಡು, ಡ್ಯಾನ್ಸು, ಮಾನೋ ಆ್ಯಕ್ಟ್ ಇರ್ಬೋದು, ಇನ್ನೊಂದು ಇರ್ಬೋದು, Volleyball, cricket, sports ಎಲ್ಲನೂ ಇಲ್ಲೆಲ್ಲ ಮಾಡಿ ತಗೊಂಡೋಗಿ ನಾವು ಕನಕೋತ್ಸವದಲ್ಲಿ ಮೇಯ್ನ್ ಸ್ಟೇಜ್ಗೆ ನಾವೆಲ್ಲರೂ ಕೂಡ ಬಿಡ್ತೀವಿ.
Volleyball, cricket.
ಸೊ ಈಗ ನಾವೆಲ್ಲ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕು. ನಾವು ಪಂಚಾಯತಿ ಮಟ್ಟದಿಂದಲೇ ಎತ್ಕೊಂಡ್ಬರ್ಬೇಕು. ಇಲ್ಲಿ ರಂಗೋಲಿ ಸ್ಪರ್ಧೆ ಅಲ್ಲಿಂದಲೇ ಎತ್ಕೊಂಡ್ಬರ್ಬೇಕು.
ಹೆಣ್ಮಕ್ಳಿಗೆ ಒಂದು ಒಳ್ಳೆ ಕಾರ್ಯಕ್ರಮ ಕೊಡಬೇಕು. ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ ಅವ್ರಿಗೆ ನಾವೇನಾದರೂ ಒಂದು ಗಿಫ್ಟಾಗಿ ಕೊಟ್ಟು ಅವ್ರಿಗೆಲ್ಲ ಒಂದು ಆಕರ್ಷಣೆ ಮಾಡಬೇಕು. ಅವರೆಲ್ಲ ಬರಬೇಕಲ್ಲ, ಹೊರಗಡೆ ಬರಬೇಕಲ್ಲ, ಹೆಣ್ಮಕ್ಳೆಲ್ಲ ಹೊರಗಡೆ ಬಂದು ಧೈರ್ಯ ಕೆಲಸ ಮಾಡಬೇಕಾದ್ರೆ ನಾವು ಒಂದಷ್ಟು ಅವ್ರಿಗೆ ಸೇವೆ ಕೊಡಲೇಬೇಕಾಗ್ತದೆ. ಈಗ ನಾನು ಓಟ್ಗೆ ಹೋದೆ, ಎಂ ಪಿ ಸಾಹೇಬ್ರು ಹೇಳಿದೆ, ಬರೀಕೆ ಹೋದರೆ ಯಾರು ನಂಬಲ್ರು ಕಣಯ್ಯ, ಒಂದಷ್ಟು ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಬರಬೇಕಾದ್ರೆ ಏನಾರ ಗಿಫ್ಟ್ ಕೊಡ್ಬೇಕಂತ ಹೇಳಿದ್ರು. ಗಿಫ್ಟ್ ನಾವು ಕೊಟ್ಟವೇ ಇಲ್ವೋ? ನೀವೇ ಎಲ್ಲ ಕೊಟ್ರಿ ಗಿಫ್ಟ್ ಎಲ್ಲ, ತವಾ ಕೊಟ್ರಿ, ಕುಕ್ಕರ್ ಕೊಟ್ರಿ, ಡಿನ್ನರ್ ಸೆಟ್ ಕೊಟ್ರಿ, ಒಂದು ವಿಶ್ವಾಸ, ಒಂದು ನಂಬಿಕೆ ಬಂತು. ಸೊ ಈಗಲೂ ಅಷ್ಟೇ, ನಾವು ರಂಗೋಲಿ ಸ್ಪರ್ಧೆ ಮಾಡಬೇಕು. ಅಲ್ಲಿ ಗೆದ್ದಂಥವ್ರಿಗೆ ಅಥವಾ ಪಾರ್ಟಿಸಿಪೇಟ್ ಮಾಡಿದವ್ರಿಗೆ ಒಂದು ಏನಾದರೂ ಒಂದಷ್ಟು ಗಿಫ್ಟ್ ಗಿಫ್ಟ್ ಕೊಡುವಂಥದ್ದು, ಮಕ್ಕಳಿಗೆಲ್ಲ ಪಂಚಾಯತಿ ಮಟ್ಟದಲ್ಲಿ ಎಸ್ಸೆ ಕಾಂಪಿಟೇಷನ್, ಕ್ವಿಸ್ ಕಾಂಪಿಟೇಷನ್ ಮಾಡುವಂಥದ್ದು, ಮತ್ತು ಕಬಡ್ಡಿ ಆಡಿಸೋರು ಕಬಡ್ಡಿ ಆಡಿಸ್ಬೇಕು, ಕ್ರಿಕೆಟ್ ಆಡಿಸೋರು ಕ್ರಿಕೆಟ್ ಆಡಿಸ್ಬೇಕು, ವಾಲಿಬಾಲ್ ಆಡಿಸೋರು ವಾಲಿಬಾಲ್ ಆಡಿಸ್ಬೇಕು. ಹೆಣ್ಮಕ್ಳಿಗೆ ಬೇರೆ ಬೇರೆ ಕಾರ್ಯಕ್ರಮ, ಅಡುಗೆ ಮಾಡೋದು, ಮತ್ತು ಜಡೆ ಹಾಕೊಳ್ಳೋದು, ಮೇಕಪ್ ಮಾಡ್ಕೊಳ್ಳೋದು, ಅವ್ರದ್ದೇನೋ ಒಂದಷ್ಟೆಲ್ಲ ಕಾರ್ಯಕ್ರಮಗಳು ಅವ್ರದ್ದು ಬೇರೆ ಬೇರೆ. ರೈತಾಪಿ ವರ್ಗದವ್ರಿಗೆ ಒಂದಷ್ಟು ಜನ ನೀವು ಯಾರು ಪಂಚಾಯತಿನಲ್ಲಿ ಯಾರು ಒಳ್ಳೆ ಬೆಳೆ ಬೆಳೀತಾರೆ, ರೇಷ್ಮೆ ಬೆಳೆ ಬೆಳೀತಾರೆ, ಯಾರು ಒಳ್ಳೆ ಹಸು ಹಾಲು ಜಾಸ್ತಿ ಕರೀತಾರೆ, ಯಾರು ಉತ್ತಮವಾದಂಥ ರಾಸುಗಳನ್ನು ಸಾಕಿದ್ದಾರೆ, ಅದು ಒಂದು ನಾವೆಲ್ಲದಕ್ಕೂ ಒಂದೊಂದು ಗ್ರೂಪ್ ಮಾಡಬೇಕಾಗ್ತದೆ. ಈ ರೈತರ ಕೆಲಸ ಮಾಡಿ ನೋಡೋಕ್ಕೇನೆ ಒಂದು ಗ್ರೂಪ್ ಮಾಡಬೇಕು. ಈ ಮಕ್ಕಳನ್ನ ಕ್ವಿಝು ಅದು ಇದು ಮಾಡೋರಿಗೆ ಮೇಷ್ಟ್ರು ಗುಂಪುಗಳು ಅವ್ರಿಗೆಲ್ಲ ಕಟ್ಟಬೇಕು ನಾವು. ಸ್ಪೋರ್ಟ್ಸ್ ಮಾಡೋರಿಗೆ, ಸ್ಪೋರ್ಟ್ಸಲ್ಲಿ ಆಸಕ್ತಿ ಇರೋರಿಗೆ ಲೀಡ್ರ್ಗಳನ್ನೇ ಒಂದು ಗುಂಪು ಮಾಡಬೇಕು. ಇದು ಒಬ್ಬ ಇಬ್ಬ ಹತ್ತು ಜನದಲ್ಲಿ ಆಗುವಂಥ ಕೆಲಸ ಅಲ್ಲ. ನೂರಾರು ಜನ ನಾವೆಲ್ಲರೂ, ಸಾವಿರಾರು ಜನ ಸೇರಿ ನಾವೆಲ್ಲರೂ ಕೂಡ ಪಂಚಾಯತಿ ಮಟ್ಟದಿಂದ ಹೋಬಳಿ ಮಟ್ಟಕ್ಕೆ ಬರಬೇಕು, ಹೋಬಳಿ ಮಟ್ಟದಿಂದ ತಾಲೂಕು ಮಟ್ಟಕ್ಕೆ ನಾವೆಲ್ಲರೂ ಕೂಡ ತರಬೇಕು ಈಗೆಲ್ಲನೂ ಕೂಡ. ಅಂಥ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಿಕ್ಕೆ ನಾವು ಹೊರಟಿದ್ದು ಮೊದಲನೇ ಸಭೆ ಇದು. ಈಗಾಗಲೇ ಒಂದು ಸಭೆ ಎಂ ಪಿ ಅವರು ಮೊನ್ನೆ ನಾವೆಲ್ಲ ಇರಲಿಲ್ಲ, ನಾವು ರಾಯಚೂರು ರಾಯಚೂರು ಕೊಪ್ಪಳಕ್ಕೆ ನಾವೆಲ್ಲ ಹೊರಟೋಗಿದ್ವು.
ಪೇಪರ್ ತಗೊಂಬರಪ್ಪ, ಪೇಪರ್ ಇಸ್ಕೊಂಡು ಬರ್ಕೊಳ್ಳ ರವಿ. ಏನೇನು ಏನೇನು.
ನಾನು, ನಮ್ಮ ರಾಜಣ್ಣ ಅವರು, ನಮ್ಮ ಇವರು ಬ್ಲಾಕ್ ನಮ್ಮ ಹರೀಶ್ ಅವರು ಮತ್ತು ಮೋಹನ್ ಉಳ್ಳ ಅವರು, ನಮ್ಮ ಇವರು ಅಶೋಕ್ ಅವರೆಲ್ಲ ಹೋಗಿ ಬಂದಿದ್ದಾರೆ, ಎಲ್ಲರೂ ಹೋಗಿ ಮೀಟಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ಈಗ ನಾವು ಒಂದು ಸಭೆ ಮಾಡಿ ಅಂದ್ಬಿಟ್ಟು ವಿಜಯದೇವ್ ಬರ್ತೀನಿ ಅಂತ ಹೇಳಿದ್ರು, ವಿಜಯದೇವ್ ಬರಲಿಲ್ಲ. ಅವರು ನಮಗೆ ಉಸ್ತುವಾರಿ ಹಾಕಿದ್ದಾರೆ, ನಮ್ಮ ಕ್ಷೇತ್ರಕ್ಕೆ ಒಬ್ಬ ಉಸ್ತುವಾರಿಯನ್ನು ಅವರು ಕೆ ಪಿ ಸಿ ಸಿಯಿಂದ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ಸೊ ಈ ರೀತಿ ಕಾರ್ಯಕ್ರಮದಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳಿಕ್ಕೆ ಸಭೆ ಕರೆದಿರೋದು ಏನು ಅಂತ ಹೇಳಿದ್ರೆ, ನೀವು ಎಲ್ಲ ರೀತಿಯಲ್ಲೂ ನಮಗೆ ಸಹಕಾರ ಮಾಡಿಕೊಡ್ಬೇಕಾಗ್ತದೆ. ಅಂದರೆ ದುಡ್ಡು ಕಾಸಲ್ಲ, ನಿಮ್ಮ ನಿಮ್ಮ ಪಂಚಾಯತಿನಲ್ಲಿ ಇರುವಂಥ ಶಾಲೆಗಳು, ಹಿರಿಯರು, ಸೇವೆ ಮಾಡಿರುವಂಥವ್ರು, ಬೇರೆ ಬೇರೆ ರೀತಿಯಲ್ಲಿ ರೈತರು ಇರುವಂಥದ್ದು ಎಲ್ಲನೂ ನೀವೆಲ್ಲ ಗುರುತಿಸಿ ನೀವೊಂದು ಟೀಮ್ ಕಟ್ಟಿ ನಿಮ್ಮ ನಿಮ್ಮ ಪಂಚಾಯತಿಯಲ್ಲಿ ರಂಗೋಲಿ ಸ್ಪರ್ಧೆ ಮತ್ತೊಂದು ಮತ್ತೊಂದು ಸ್ಟಾರ್ಟ್ ಮಾಡಿ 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 ಒಂದು ಹಂತಕ್ಕೆ ಒಂದು ಕೊನೆಯದಾಗಿ ತಾಲೂಕು ಮಟ್ಟದಲ್ಲಿ ನಾವು ರಾಮನಗರ ಜಿಲ್ಲಾ ಕ್ರೀಡಾಂಗಣದಲ್ಲಿ ಮೂರು ದಿವಸ ಕಂಟಿನ್ಯೂಸ್ ಆಗಿ ಸಾಯಂಕಾಲದ ಎಲ್ಲ ಕಾರ್ಯಕ್ರಮವನ್ನು ಡ್ಯಾನ್ಸು, ಹಾಡು, ಅದು ಇದು ಎಲ್ಲ ಮಾಡಿ ಒಂದು ನಾವು ತಾಲೂಕು ಮಟ್ಟದಲ್ಲಿ ಗೆದ್ದಂಥವ್ರಿಗೆ ಜಿಲ್ಲಾ ಮಟ್ಟಕ್ಕೆ ಕನಕೋತ್ಸವಕ್ಕೆ ನಾವು ಅವರನ್ನು ನಾವು ಆಯ್ಕೆ ಮಾಡಿ ಕಳಿಸ್ತೀವಿ. ಇಲ್ಲೂ ಪ್ರೈಸ್ ಕೊಡ್ತೀವಿ, ನಾವು ಅಲ್ಲೂ ಪ್ರೈಸ್ ಕೊಡ್ತೀವಿ.
ಎಲ್ಲ ರೀತಿಯಾದಂಥ ಮಕ್ಕಳಿಗೆ ನಾವೆಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕಾಗ್ತದೆ. ಕರ್ಕೊಬರೋದು, ಕರ್ಕೊಂಡೋಗಿ ಬಿಡುವಂಥದ್ದು, ಅಲ್ಲಿ ಊಟ ತಿಂಡಿ ಕೊಡುವಂಥದ್ದು, ಪ್ರೈಸ್ ಕೊಡುವಂಥದ್ದು, ಜಡ್ಜ್ಗಳು ಜಡ್ಜ್ಗಳು ಏನೋ ಕರೆಸುವಂಥದ್ದು, ಸ್ವಲ್ಪ ಭಾಳ ಜವಾಬ್ದಾರಿಯಾದಂಥ ಕೆಲಸ ಇದೆಲ್ಲ ಕೂಡ. ಈಗಾಗಲೇ ಎಲ್ಲ ಸಿದ್ಧತೆ ಎಲ್ಲನೂ ಕೂಡ ನಾಯಕರಾದಂಥ ಡಿ ಕೆ ಸುರೇಶ್ ಅವರು ಅವ್ರ ಮಟ್ಟದಲ್ಲಿ ಅವ್ರು ಮಾಡ್ತಾರೆ. ನಮ್ಮ ಮಟ್ಟದಲ್ಲಿ ನಾವು ತಾಲೂಕು ಮಟ್ಟದಲ್ಲಿ ನಾವು ಮಾಡಬೇಕಾಗ್ತದೆ. ನಿಮ್ಮ ಸಹಕಾರ ಬೇಕು. ಇದು ಮೊದಲನೇ ಮೊಟ್ಟ ಮೊದಲನೇ ಕಾರ್ಯಕ್ರಮ ನಮ್ಮ ರಾಮನಗರದಲ್ಲಿ ರಾಮನ ಹೆಸರಲ್ಲಿ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಅಲ್ಲೂ ಕೂಡ ರಾಮನಗರದಲ್ಲಿ ನಾನು ವಿಶೇಷವಾದಂಥ ಸಭೆ ಮಾಡಿ ರಾಮನ ಹೆಸರಲ್ಲಿ ನಾವು ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಯಾವ ರೀತಿ ನಾವು ಪ್ರಾರಂಭ ಮಾಡಬೇಕು, ಪೂಜೆ ಪುನಸ್ಕಾರ ಮತ್ತೊಂದು ಮತ್ತೊಂದು ಎಲ್ಲನೂ ಕೂಡ ಅಲ್ಲಿಂದ ನಾವು ಪುರ ಪ್ರಾರಂಭ ಮಾಡಬೇಕಾದ್ರೆ ಎಲ್ಲ ಕೂಡ ಸುಮ್ ಸುಮ್ಮನೆ ರಾಮನ ಹೆಸರಲ್ಲಿ ಪೂಜೆ ಮಾಡೋಕ್ಕಾಗಲ್ಲ. ಒಳ್ಳೆ ರೀತಿಯಲ್ಲಿ ಒಳ್ಳೆ ದಿನ ನೋಡಿ ಸಾಕಷ್ಟು ಜನಕ್ಕೆ ನಾವೆಲ್ಲರೂ ಕೂಡ ಅರ್ಚಕರಿಗೆಲ್ಲ ಕರೆಸಿ ಒಂದು ದೊಡ್ಡದಾದಂಥ ಒಂದು ಸಮಾವೇಶ ಮಾಡಿ ರಾಮನ ಹೆಸರಲ್ಲಿ ಉತ್ಸವವನ್ನು ನಾವು ಒಂದು ದಿವಸ ಪೂರ್ತಿ ಇಡೀ ರಾಮನಗರದಲ್ಲಿ ರಾಮನ ಒಂದು ಮೆರವಣಿಗೆ ಮಾಡಿ ನಾವು ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಸಾಕಷ್ಟು ರೀತಿಯಲ್ಲಿ ನಮ್ಮಲ್ಲಿ ಒಂದು ಮನಸ್ಸಲ್ಲಿ ಏನೇನೋ ಭಾವ ಆಸೆಗಳಿದೆ. ಸೊ ಆ ರೀತಿಯಲ್ಲಿ ನಾವು ಇಡೀ ದಿವಸ ಇಡೀ ಟೌನಲ್ಲೆಲ್ಲ ಮೆರವಣಿಗೆ ಮಾಡಿ ನಾವೆಲ್ಲರೂ ಕೂಡ ರಾಮೋತ್ಸವವನ್ನು ನಾವು ಕಾರ್ಯಕ್ರಮನ ಪ್ರಾರಂಭ ಮಾಡ್ಬೇಕಂದ್ಬಿಟ್ಟು ನಾವು ಈಗಾಗಲೇ ನಮ್ಮ ಮುಖಂಡರು ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ನೀವು ನಿಮ್ಮ ನಿಮ್ಮ ಪಂಚಾಯತಿ ಮಟ್ಟದಲ್ಲಿ, ನಿಮ್ಮ ನಿಮ್ಮ ಹೋಬಳಿ ಮಟ್ಟದಲ್ಲಿ, ಯಾಕಂದರೆ ಎರಡು ತಾಲೂಕಿದೆ, ಇಲ್ಲಿ ಹಾರೋಹಳ್ಳಿ ತಾಲೂಕು ಇದೆ, ಇಲ್ಲಿ ರಾಮನಗರ ತಾಲೂಕು ಇದೆ ನಮಗೆ. ಸೊ ದಯವಿಟ್ಟು ನಿಮ್ಮ ಸಹಕಾರ ನನಗೆ ಪ್ರತಿ ಹಂತದಲ್ಲೂ ನೀವು ನನ್ನ ಜೊತೆಲಿ ಕೆಲಸ ಮಾಡಿದ್ರೆ ಮಾತ್ರ ನಾವು ಈ ಕಾರ್ಯಕ್ರಮವನ್ನು ಸಕ್ಸಸ್ ಆಗಿ ಮಾಡೋಕ್ಕೆ ಸಾಧ್ಯ. ನಾನು ಒಬ್ಬನಿಂದ ಆಗಲಿ, ಬ್ಲಾಕ್ ಕಾಂಗ್ರೆಸ್ಸಿಂದ ಆಗಲಿ, ಇನ್ನೊಂದು ನಾಲ್ಕು ಜನ ಯಾರೋ ನಮ್ಗೆ ಬೇಕಾಗಿರೋರು ನಾವು ಹತ್ರ ಇರೋರು ಮಾಡ್ತೀನಿ ಅಂತ ಹೇಳಿದ್ರೆ ಸಾಧ್ಯನೇ ಇಲ್ಲ. ಎಲ್ಲರೂ ಇದ್ರಲ್ಲಿ ಸೇರ್ಬೇಕಾಗ್ತದೆ. ಎಲ್ಲರೂ ನಿಮ್ಮ ನಿಮ್ಮ ಸೈನ್ಯನೇ ನೀವು ಕಟ್ಟಬೇಕಾಗ್ತದೆ. ಕೊಡೋದು ಬಿಡೋದು, ಊಟಕ್ಕೆ ಹೋಗೋದು ಬರೋದು ಎಲ್ಲದಕ್ಕೂ ತಲೆ ಕೆಡಿಸಿ ಡಿಸೆಂಬರ್ ಎಂಡ್ ಒಳಗಡೆ ನಾವೆಲ್ಲ ಮುಗಿಸ್ಬೇಕು ಇದನ್ನೆಲ್ಲ. ಜನವರಿ ಸೆಕೆಂಡ್ ವೀಕು ಥರ್ಡ್ ವೀಕು ನಾವು ಕನಕೋತ್ಸವ ಮಾಡ್ಬೇಕು ಅಂದ್ಬಿಟ್ಟು ಅವ್ರು ತೀರ್ಮಾನ ತಗೊಳ್ತಾರೆ. ನಾವೆಲ್ಲರೂ ಕೂಡ ಡಿಸೆಂಬರ್ ಎರಡನೇ ವಾರಕ್ಕೇನೋ ಹೇಳಿದಾರಂತಲ್ಲ ಜಗಂದ್ರೆ, ಡಿಸೆಂಬರ್ ಎರಡನೇ ವಾರ ಅಂತ ಹೇಳ್ತಾರೆ.
ಡಿಸೆಂಬರ್ ಎರಡನೇ ವಾರ.
ಡಿಸೆಂಬರ್ ನಾವು ಕೊನೆವರೆಗೂ ಮಾಡಬೇಕಾದ ಕಷ್ಟ ಇದೆ.
ಡಿಸೆಂಬರ್ ಎರಡನೇ ವಾರದೊಳಗೆ ಫೈನಲ್ ಮಾಡಿಕೊಡಿ ತಾಲೂಕು ಮಟ್ಟದಲ್ಲಿ.
ಫೈನಲ್ ಮಾಡಿ ಅಂತ ಹೇಳಿದ್ರೆ ಡಿಸೆಂಬರ್ ಕೊನೆವರೆಗೆ ನಾವು ಮಾಡ್ಕೊಂಡು, ಯಾಕಂದ್ರೆ ಡಿಸೆಂಬರ್ ಕೊನೆ ಕೊನೆ ಅಂತ ಹೇಳಿದ್ರೆ ಎಲ್ಲ ಹೊಸ ವರ್ಷಕ್ಕೆಲ್ಲ ಓಡ್ತಾ ಇರ್ತಾರೆ. ಒಂದು ವಾರ ಹತ್ತು ದಿವಸ ಕೊನೆ ಇರುವಂಗೆನೆ ಒಬ್ರು ಕೈಗೆ ಬೇಕು ಸಿಗಲ್ಲ. ಕೆಲವರು ಗೋವಾ, ಕೆಲವರು ಶ್ರೀಲಂಕಾ, ಅಲ್ಲೋಣಪ್ಪ ಹಾಂ ಏನೇನೋ ಅವರೆಲ್ಲ ಪ್ಲಾನ್ ಇರ್ತದೆ.
ಹೌದು ಸರ್.
ಅಶೋಕಂದ ಒಂದು ಪ್ಲಾನು, ಹರೀಶಂದ ಒಂದು ಪ್ಲಾನು, ಚೇತನ್ ಒಂದು ಪ್ಲಾನು, ಎಲ್ಲ ಬೇರೆ ಬೇರೆ ರೀತಿಯಲ್ಲಿ.
ಯಾರು ಯಾರು
ಏನು ಜಗಣ ಎಲ್ಲ ಯಪ್ಪ ಜಾಗ ಫಿಕ್ಸ್ ಮಾಡ್ಕೋತಾರೆ ಅವರೆಲ್ಲನೂ, ತಂಪಾಗಿರ್ತಾರೆ ಅವರೆಲ್ಲ, ಯಾರೂ ಕಾಣಲ್ಲ. ಮೂರನೇ ತಾರೀಕು ನಾಲ್ಕನೇ ತಾರೀಕುವರೆಗೂ ಯಾರು ಕಣ್ಣಿಗೆ ಕಾಣಲ್ಲ. ಏನಣ್ಣ ಯಾವ್ಯಾವ್ದು ಬ್ರ್ಯಾಂಡು ಆಳು ಮೂಳು ಹೆಂಗೆಂಗೋ ಒಂಥರ ಎಲ್ಲ ಹೊಸ ಬಟ್ಟೆ ಎಲ್ಲ ಇರ್ತದೆಲ್ಲ.
ಹಾಂ, ದಯವಿಟ್ಟು ಡಿಸೆಂಬರ್ ಮೂರನೇ ವಾರದ ಒಳಗಡೆ ನಾವೆಲ್ಲ ಮುಗಿಸ್ಕೊಂಡ್ರೆ ಮುಗಿಸ್ಕೊಂಡಾಗೆ. ಸೊ ಇದು ಆಗಲೇ ಈಗಾಗಲೇ ನಾವು ಹದಿಮೂರನೇ ತಾರೀಕಲ್ಲಿ ಇದ್ದೀವಿ. ನಾವು ಇನ್ನೊಂದು ಸಭೆನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಹಾರೋಹಳ್ಳಿ ಮರದೊಳ್ಳಿ ಇನ್ನೊಂದು ಸಭೆ ಮಾಡಬೇಕು, ಸಮಿತಿ ಮಾಡಬೇಕು, ಸಮಿತಿಗಳು ಮಾಡಬೇಕು.
ಸಮಿತಿ
ಇನ್ನೊಂದು ರಾಮನಗರದಲ್ಲಿ ಕಸ್ಬಾ ಕೈಲಾಸದಲ್ಲಿ ಒಂದು, ಟೌನಲ್ಲಿ ಒಂದು, ಅಲ್ಲಿ ಬೇರೆ ಬೇರೆ ಅಲ್ಲೂ ಕೂಡ ಹೊಸದು, ಅಲ್ಲೆಲ್ಲ ಅನುಭವ ಬಂದ್ಬಿಟ್ಟಿದೆ. ರಾಮನಗರ ಕನಕಪುರದಲ್ಲಿ ಎಲ್ರಿಗೂ ಅನುಭವ ಇದೆ. ಅವ್ರು ನೋಡಿ ಈಗಾಗಲೇ ಯಾರ್ಯಾರು ಯಾರೊಬ್ಬ ಇದನ್ನ ಯಾರು ನೋಡ್ತಾರೆ, ರಾಸುಗಳು ಯಾರು ನೋಡಿದ್ರೆ ಆಗಲೇ ಯದುನಂದನ್ ಕೂಡ ನಿಂತ್ಕೊಬಿಡ್ತಾನೆ. ಹಾಂ, ಇನ್ಯಾರ ಕ್ರಿಕೆಟ್ ಯಾರು ನೋಡ್ತಾ ಇದ್ರು ಅಂತ ಹೇಳಿ ಕ್ರಿಕೆಟ್ ಅವ್ರು ಆಗಲೇ ಟೀಮೆಲ್ಲ ನಿಂತ್ಕೊಬಿಡ್ತಾರೆ. ನಾವು ಆಡಿಸ್ತೋ ನಮ್ಗೆ ಇಷ್ಟು ಬೇ ಬ್ಯಾ ಎಲ್ಲ ಮಕ್ಕಳಿಗೂ ಆಟ ಸಾಮಾನು ಎಲ್ರಿಗೂ ಕೊಡ್ತೀವಿ ನಾವು. ಕ್ರಿಕೆಟು, ಬ್ಯಾಟು, ಬಾಲು ಎಲ್ಲನೂ ಕೊಡ್ತೀವಿ. ಅವ್ರಿಗೆ ಊಟ ವ್ಯವಸ್ಥೆ, ಟೀ ಶರ್ಟು ಎಲ್ಲನೂ ಕೊಡ್ತೀವಿ, ಅವ್ರಿಗೆಲ್ಲ ಕೊಡ್ತೀವಿ.
ಕ್ರಿಕೆಟ್ ಕ್ರಿಕೆಟಲ್ಲಿ ಹದಿನಾರು ವರ್ಷದ ಮೇಲ್ಪಟ್ಟು
ಎಲ್ಲಿಗೋ ಹಾಂ, ಏನೀಗ ನೀನು ಆಡು, ನೀನು ಹರೀಶ್ ಎಲ್ಲ ಸೇರ್ಕೊಂಡು ನೀವು ಓಡ್ರಿ.
ಇಲ್ಲ, ಅಲ್ಲ ಸ್ವಾಮಿ, ಹದಿನಾರು ವರ್ಷದ ಮೇಲ್ಪಟ್ಟಿಗೆ ಕ್ರಿಕೆಟು.
ಹಾಂ, ಆಯಿತು.
ಕ್ರಿಕೆಟ್ ಏನಿದ್ರೆ ಹದಿನಾರು ವರ್ಷ ಮೇಲಿದೆ ಎಲ್ಲ. ಕ್ರಿಕೆಟು, ಕಬಡ್ಡಿ, ಕ್ರಿಕೆಟು, ಕಬಡ್ಡಿ.
ರವಿ, ರಂಗೋಲಿ. ರಂಗೋಲಿ ಇದೆ.
ಏನು ಚಟುವಟಿಕೆ ಮಾಡ್ತೀವಿ
ಅಲ್ಲ, ನಾನು ದುಡ್ಡು ಇಸ್ಕೊತೀನಿ ಅಲ್ಲ,
ಅದೇ ಅದಕ್ಕೇನೆ ಕೊಟ್ಟಿಗೆ ಅದೇ.
ಏನು ಚಟುವಟಿಕೆ ಮಾಡ್ತೀವಿ?
ನಮಗೆ ನಮ್ಗೇನು ಆ್ಯಕ್ಟಿವಿಟೀಸ್ ಯಾರು ಬರ್ತೀನಿ ಅಂದ್ರೆ ಬರಲಿ,
ವಿಜಯನಗರ ಬರ್ತಾರೆ.
ಬಂದ್ರೆ ನಾವು ಬರ್ಕೊಂಡು ತಿರುಗಿ ಯಾವ
ಸುಮ್ಮನೆ ಎಲ್ಲ ಹಳ್ಳಿಲೂ ಪ್ರಚಾರ ಕೊಡುವ, ಪಾಂಪ್ಲೆಟ್ ಮಾಡ್ಸೋಣ. ಹಾಂ, ಒಳ್ಳೊಳ್ಳೆ ಫ್ಲೆಕ್ಸ್ಗಳನ್ನೆಲ್ಲ ಮಾಡಿ ಮಕ್ಳಿಗೂ ಎಲ್ಲ ಶಾಲೆಗಳಲ್ಲೆಲ್ಲರಿಗೂ ಟೀಚರ್ಸ್ಗಳಿಗೂ ಒಂದು ಸಭೆ ಕರಿಬೇಕಾಗ್ತದೆ.
ಎಲ್ಲ ಸಭೆ ಕರಿಬೇಕು, ಹೌದು.
ಟೀಚರ್ಸ್ಗಳು ಬೇಕು, ಬಿ ಇ ಒ ಬೇಕು, ಡಿ ಡಿ ಪಿ I ಬೇಕು. ಹಾಂ, ಅವ್ರಿಗೆಲ್ಲನೂ ಅವ್ರಿಗೂ ಬೇಕಾದ್ರೆ ಸೇರಿಸ್ಕೊಳ್ಳೋ ಅವ್ರಿಗೆಲ್ರಿಗೂ.
ನಮ್ಮ ಲಿಮಿಟ್ಸ್ ಸ್ಕೂಲ್ ಬರ್ತಾರೆ, ನಮ್ಮ ಲಿಮಿಟ್ಸ್ ಸ್ಕೂಲ್ ಬರ್ತಾರೆ, ಸಂಸ್ಥೆ ಬರ್ತಾರೆ.
ಹಾಂ, ಸೊ ಹಿಂಗೆ ಸಾಕಷ್ಟು ಒಂದು ಹೊಸ ಕಾರ್ಯಕ್ರಮ ಇದು. ಅಲ್ಲಿ ಅನುಭವ ಇದೆ, ನಮ್ಗೆ ಅನುಭವ ಇಲ್ಲ. ಇರಪ್ಪ, ನಾವು ಈಗ ಪ್ರಾರಂಭ ಮಾಡುವಾಗ ನಮಗೂ ಸ್ವಲ್ಪ ಆ ಕಡೆಯಿಂದ ಒಂದಷ್ಟು ಜನಕ್ಕೆ ಬೇಕಾದ್ರೆ ನಿಮಗೆ ಟ್ರೈನಿಂಗ್ ಬೇಕು ಅಂತ ಹೇಳಿದ್ರೆ ಕರ್ಕೊಂಡು ಬೇಕಾದ್ರೆ ಒಂದು ನಾಲ್ಕು ನಾಲ್ಕು ದಿವಸ ಬೇಕಾದ್ರೆ ನಿಮಗೂ ಬೇಕಾದ್ರೆ ಟ್ರೈನಿಂಗ್ ಬೇಕಾದ್ರೆ ಕೊಡಿಸೋ ಬೇಕಾದ್ರೆ ರಾಸುಗಳ ವಿಷಯದಾಗಲಿ, ಇನ್ನು ಯಾರು ಗುರುತಿಸೋದಾಗಲಿ, ಟಮಟೆ ನಗಾರಿ ನಾವೆಲ್ರಿಗೂ ಸನ್ಮಾನ ಮಾಡಿದ್ದೇವೆ.
ದೇವ್ರು ದೇವ್ರ ಪುರಸ್ಕಾರ,
ಹಾಂ, ದೇವ್ರ ಕುಣಿತ, ಡೊಳ್ಳು ಕುಣಿತ, ಆ ಕುಣಿತ, ವಾದ್ಯ ಅಂತೆ,
ಪ್ರತಿಭಾ ಪ್ರತಿಭಾ ಪುರಸ್ಕಾರ ಪ್ರತಿಭಾ ಪುರಸ್ಕಾರ ಮಾಡೋದು
ಪ್ರತಿಭಾ ಪುರಸ್ಕಾರ ಮಾಡೋದು.
ಹಾಂ, ಪ್ರತಿಭಾ ಪುರಸ್ಕಾರ.
ಪ್ರತಿಭಾ
ಮೂವರಣ ಸರ್ವಿಸ್ ಕೊಟ್ಟಿದ್ರೆ ಮೂವರಣ ಸರ್ವಿಸ್ ಕೊಡೋ ಒಂದೇನೋ ಒಂದು ವಿಷಯ ಗುರುತಿಸ್ಬೇಕು, ಸ್ಟೂಡೆಂಟ್ಸ್ ಕೊಡಿಸೋದು.
ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್ಗೆ
ಹಾಂ, ಜಗಣ ತೀರ ಹಳಬರು
ಆ್ಯಕ್ಷನ್
ಪ್ರತಿಭಾ ಪುರಸ್ಕಾರ ತ್ರೀ ಇಯರ್ಸ್ ಮಾಡೋದು.
ಯಾರಾದ್ರೂ ತಳಮಟ್ಟದಲ್ಲಿ ಒಂದು ಶಾಲೆಗೆ, ಒಂದು ದೇವಸ್ಥಾನಕ್ಕೆ ಏನಾದರೂ ಜಮೀನು ಕೊಟ್ಟರು ನಾವು ಗುರುತಿಸ್ಬೇಕಾಗ್ತದೆ.
ಕಾಂತಾರಕ್ಕೆ ಎರಡೂವರೆ ಸಾವಿರ ಮಾಡ್ತಾರೆ ಎರಡೂವರೆ
ಒಂದು ದೇವಸ್ಥಾನಕ್ಕೆ ಇಷ್ಟಕ್ಕೆಲ್ಲ ಜಾಗ ಕೊಟ್ಟಿದ್ರು ಗುರುತಿಸ್ಬೇಕಾಗ್ತದೆ.
ಎರಡೂವರೆ ಸಾವಿರ ಮಾಡ್ತಾರೆ, ಎರಡೂವರೆ. ದಾನಿಗಳು.
ಒಂದು ನೀರು ಗಂಟೆಯಾಗಿ ಇಪ್ಪತ್ತೈದು ವರ್ಷ ಸೇವೆ ಮಾಡಿ ಪಾಪ ಮೂರಲ್ಲಿ ಮಲಗಿರೋರ್ಗು ನಾವು ಗುರುತಿಸ್ಬೇಕಾಗ್ತದೆ.
ಆರ್ಮಿ ರಿಟೈರ್ಡು.
ನಮ್ಮೂರಲ್ಲಿ ಯಾರಾದರೂ ಕಸ ಗುಡಿಸ್ಕೊಂಡಿದ್ರು ಅಂತ ಹೇಳಿ ಅವರ ವಂಶಕರು ಯಾರಾದರೂ ಪಟೇಲರು ಆಗಲಿ, ಅವರಾಗಲಿ, ಶಾನ್ಭೋಗ್ರಾಗಲಿ, ಅವ್ರು ಯಾರಾದರೂ
ದಕ್ಷ ಅಧಿಕಾರಿ ರಿಟೈರ್ಡ್ ಆಗಿರೋರು.
ಯಾರಾದ್ರೂ ಅಧಿಕಾರಿಗಳು ಒಳ್ಳೆ ಸೇವೆ ಮಾಡಿ ಒಳ್ಳೆ ಲಂಚ ಗಿಂಚ ತಗೊಂಡು ಬಿಲ್ಡಿಂಗ್ ಕಟ್ಟಿರೋದಲ್ಲ.
ಆರ್ಮಿ ರಿಟೈರ್ಡು.
ಆ ನಾಲ್ಕು ಬಿಲ್ಡಿಂಗ್ ಇದ್ರೆ ಅವ್ನು ಕರ್ಕೊಂಬಂದು ಮೇಲ್ಗಡೆ ಕೂರಿಸ್ಕೊಂಡ್ಬೇಡ ಯಾರು. ಇವನಿದ್ರೆ ನಾಲ್ಕು ಕೋಟಿ ಬೀಳ್ತದೆ ಅಂದ್ಬಿಟ್ಟು ತಂದು ಕೂರಿಸ್ಬೇಡಿ. ನಾಲ್ಕು ಕೋಟಿ ಒಂಬಟ್ಟಿದ್ರೆ ಒಂಬಳೆ ಕೊಟ್ಟು
ಆರ್ಮಿ
ಏನೆಲ್ಲ ಇದೆ ಅವನ್ನೆಲ್ಲ ನಿಮಗೆಲ್ಲ ಕೊಡ್ತೀವಿ. ನೀವು ಅದನ್ನೆಲ್ಲ ಓದಿ ಏನೇನೆಲ್ಲ ಕಾರ್ಯಕ್ರಮ ಬರ್ತದೆ ಅದಕ್ಕೆ ನಿಮ್ಮ ನಾನು ಹೇಳ್ತೀನಿ, ಕರೆದಿರೋ ಉದ್ದೇಶ ಇಷ್ಟೇ, ಈ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕು. ನಿಮ್ಮ ಸಹಕಾರ ಇಲ್ಲ ಅಂತ ಹೇಳಿದ್ರೆ ಕಾರ್ಯಕ್ರಮ ಇಲ್ಲ.
ಕೆಲಸ ಮಾಡೋದು ಕೆಲಸ.
ಕೆಲಸ ಮಾಡ್ಬೇಕು ನಾವೆಲ್ಲ. ಹಗಲು ಬೆಳಗ್ಗೆ ಒಂದಷ್ಟು ನಾವು ಯೂತ್ಸು ಅವ್ರದ್ದೇ ಒಂದು ಟೀಮ್, ಅವ್ರಿಗೆ ಒಂದಷ್ಟು ಜವಾಬ್ದಾರಿ ಕೊಡಬೇಕಾಗ್ತದೆ. ಮಹಿಳೆಯರಿಗೆ ಮಹಿಳೆಯರಿಗೆ ಅವ್ರಿಗೆ ಒಂದಷ್ಟು ಜವಾಬ್ದಾರಿ ಕೊಡಬೇಕಾಗ್ತದೆ. ಇನ್ನು ಬೇರೆ ನಮ್ಮ ಲೀಡರ್ಸು ಹಿರಿ ಕಿರಿಕರು ಇರ್ತಾರೆ, ಅವ್ರಿಗೊಂದಷ್ಟು ಜವಾಬ್ದಾರಿ ಕೊಡಬೇಕು. ಹಿಂಗೆ ಕಾರ್ಯಕ್ರಮ ಪ್ರಾರಂಭ ಮಾಡ್ಬೇಕಾದ್ರೆ ಇನ್ನೊಂದು ಸಭೆ ಮಾಡಿ ನಾವು ಆದಷ್ಟು ಬೇಗ ಏನೆಲ್ಲ ಕಾರ್ಯಕ್ರಮನ ಪ್ರಾರಂಭ ಮಾಡ್ಬೋದು ಅಂತೇಳಿ ನಿಮಗೆ ಪಟ್ಟಿ ಕೊಡ್ತೀನಿ. ನಾನು ಇನ್ನೂ ಪಟ್ಟಿ ತಗೊಳ್ಳಿಲ್ಲ. ವಿಜಯ್ ದೇವ್ರ ಭರವಸೆ ಮೇಲೆ ನಾನು ಸಭೆಯನ್ನು ಕರೆದ್ಬಿಟ್ಟೆ, ಇವತ್ತು ಬರಲಿಲ್ಲ. ಸೊ ನಾನು ಹಾಂ
ಒಂದು ಸಭೆ ದೊಡ್ಡದಾಗೆ ಮಾಡಿ ಸ್ವಾಮಿ. ಕಂಪಲ್ಸರಿ ಎಲ್ಲ ಊರು ಲೀಡ್ರುಗಳು ಬ ಕರೆಸ್ಬಿಟ್ಟು ಒಂದು ಸಭೆ ಮಾಡಿ ಸ್ವಾಮಿ.
ಕರ್ಸ್ಬಿಟ್ಟು ಒಂದು ಸಭೆ ಮಾಡೋಣ, ಸಭೆ ಮಾಡೋಣ. ಹಾರೋಹಳ್ಳಿದೇ ಒಂದು ಮಾಡುವ, ಮರವಾಡಿದೇ ಒಂದು ಮಾಡುವ, ಕೆಸಬಾಲಲ್ಲಿ ಮಾಡುವ, ಕೈಲಾಂಚಲ್ಲಿ ಮಾಡುವ, ಹೋಬಳಿ ವೈಸೇ ಮಾಡೋಣ, ಒಂದೇ ಒಂದು
ಹೌದು. ಹೋಬ್ಳಿ ವೈಸ್ ಮಾಡ್ತಾರೆ. ಹೋಬ್ಳಿ ಹೋಬ್ಳಿ ಹೋಬ್ಳಿ.
ಡಿಸೆಂಬರ್ ಡಿಸೆಂಬರ್ ಒಳಗಡೆ ಆಗಿರೋದ್ಕಿಂತ ನಮ್ಮ ಲೀಡರ್ಗಳಿಗೆ, ನಮ್ಮ ಕಾರ್ಯಕರ್ತರಿಗೆ ಲಾಭ ಸರ್.
ಮಾಡೋಣ. ಹ್ಞೂ
ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಅನುಕೂಲ ಆಗುತ್ತೆ ನಮ್ಮ ಕಾರ್ಯಕರ್ತರು.
ನಮ್ಮ ನಮ್ಮರಿಗೆ ಲಾಭ.
ಏನೋ ಹಾಂ ಸೊ ನಾವು ಈ ರೀತಿಯೆಲ್ಲ ಒಂದು ಒಳ್ಳೆಯ ಕಾರ್ಯಕ್ರಮನ ಪ್ರಾರಂಭ ಮಾಡಲಿಕ್ಕೆ ಹೊರಟಿದ್ದೀವಿ. ನಿಮಗೆ ದಯವಿಟ್ಟು ನಾನು ನಿಮಗೆ ಮನವಿ ಮಾಡ್ಕೊತೇನೆ, ಕೈ ಮುಗಿದು ನಿಮಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ನನ್ನ ಸಹಕಾರ ಬೇಕು.
ಕಲ್ಯಾಣೋತ್ಸವ
ಕಲ್ಯಾಣೋತ್ಸವ, ಶ್ರೀನಿವಾಸ
ಲಾಡು
ಪ್ರತಿ ಪ್ರತಿ ಪ್ರತಿ
ಕಲ್ಯಾಣೋತ್ಸವ ಮಾಡ್ತಾ ಇದ್ದೀವಿ
ಲಾಡು
ಮನೆಗೂ ಲಾಡು, ಪ- ಪ್ರತಿ ಲಾಡು ಕ್ಷೇತ್ರದಲ್ಲಿ.
ಎರಡೆರಡು ಲಾಡು ಅಂತ
ನಾವು. ಮೊದಲು ಇಲ್ಲೆಲ್ಲ ಮಾಡಿದ್ವಿ ಕಲ್ಯಾಣೋತ್ಸವ, ಇಲ್ಲಿ ಮಾಡಿದ್ವಿ ಎಲ್ಲ ದರ್ಶನ ಬಂದು ಶ್ರೀನಿವಾಸ ಕಲ್ಯಾಣೋತ್ಸವ
ಮಾಡಿದ್ರು.
ಹ್ಞೂ,
ಅಂದ್ಬಿಟ್ಟು ನಾವು ಮಾಡಿ ಎಲ್ರಿಗೂ ದರ್ಶನ ಮಾಡೋಕ್ಕೆಲ್ಲ ಮಾಡ್ತಾ ಇದ್ವಿ. ಇವತ್ತು ರಾಮನಗರದಲ್ಲೂ ಅದನ್ನೇ ಮಾಡ್ಬೇಕಂತ ಇದ್ದೀವಿ.
ಒಂದು ದಿವಸ ಕಾರ್ಯಕ್ರಮ, ಪ್ರತಿ ಮನೆಗೆ ಲಾಡು ಕ್ಷೇತ್ರದಲ್ಲಿ.
ಪ್ರತಿ ಮನೆಗೂ ಲಾಡು. ಆಮೇಲೆ ಇನ್ನೊಂದು ವಿಷಯ ಮರ್ತುಬಿಟ್ಟೆ, ಕೃಷಿ ಮೇಳ ನಾವು ಈ ಸಲ ರಾಮನಗರದಲ್ಲಿ ಮಾಡ್ತಾ ಇದ್ದೀವಿ. ಕೃಷಿ ಮೇಳ ನಮ್ಮ ಎಂ ಪಿ ಅವ್ರು ಇಲ್ಲ ಇಲ್ಲ ನಿನ್ನ ಹೆಡ್ ಕ್ವಾರ್ಟರ್ಲೇ ಮಾಡಪ್ಪ, ನೀನು ಚೆನ್ನಾಗಿ ಮಾಡಿದ್ದೆ ಅಂತ ಹೇಳಿದ್ರು. ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗಿದ್ದಾಗ ರಾಮನಗರದಲ್ಲಿ ಭಾಳ ಅದ್ಧೂರಿಯಾಗಿ ನಾವು ಮಾಡಿದ್ವಿ. ಸುಮಾರು ನಾಲ್ಕೂವರೆ ಲಕ್ಷ ಮಕ್ಕಳು ಬಂದರು, ನಾಲ್ಕೂವರೆ ಲಕ್ಷ ಜನ ಅಲ್ಲಿ ಬಂದು ಹೋಗಿದ್ರು. ಮೂರು ದಿವಸ ನಾವು ಮಾಡಿದ್ವಿ. ಈ ಸಲನೂ ಮೂರು ದಿವಸಕ್ಕೆ ಒಂದು ಕಾರ್ಯಕ್ರಮವನ್ನು, ಕೃಷಿ ಮೇಳನ ಭಾಳ ಅದ್ಧೂರಿಯಾಗಿ ನಾವೆಲ್ಲರೂ ಕೂಡ ಮಾಡಬೇಕು ಅಂತೇಳಿ ಅದಕ್ಕೂ ಕೂಡ ತೀರ್ಮಾನ ತಗೊಂಡಿದ್ವಿ. ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ನಾವು ಪ್ರತಿ ಮನೆಗೂ ಲಾಡು ಮನೆಗೆ ತಲುಪಿಸ್ಬೇಕಂತೇಳಿ ನಾಯಕರು ಸುರೇಶ್ ಸಾಹೇಬರು ಅವರು ಆಸೆ ಪಡ್ತಾರೆ.
ಆಯಾ ಕಾರ್ಯಕ್ಕೆ ಮುಖಂಡರು
ಇಲ್ಲಿ ಕೊಡೋದು ಇಲ್ಲಿ ಕೊಡೋದು ಕೊಡಲಿ, ಲಾಡು ಕೊಡಲಿ, ಮನೆ ಮನೆಗೂ ಪ್ರಸಾದ ರೂಪದಲ್ಲಿ ಒಂದು ಶ್ರೀನಿವಾಸದ ಒಂದು ಫೋಟೋ ಮಾಡಿಸಿ ಒಂದು ಹಾಂ ತೊಗೊಂಡಾಗ ಅವ್ರಿಗೆ ಪ್ರಸಾದ ಕೊಡುವಂಥ ಒಂದು ಇದು ಹೆಣ್ಮಕ್ಳದ್ದು ಒಂದು ಗ್ರೂಪ್ ಮಾಡಿ ಅವ್ರಿಗೆ ಅದಕ್ಕೆ ಮನೆ ಮನೆಗೂ ಮನೆ ಮನೆಗೂ ಕೊಡ್ತಾರೆ. ಅದೊಂದು ಒಂದು ಪ್ರಯೋಗನ ಮಾಡ್ಬೇಕಂತ ಇದ್ವಿ. ಹಿಂಗೆ ಭಾಳಷ್ಟು ಕಾರ್ಯಕ್ರಮನ ನಮ್ಮ ರಾಮನಗರದಲ್ಲಿ ಮಾಡಬೇಕು. ಯಾರು ಇತಿಹಾಸದಲ್ಲಿ ಜನಕ್ಕೆ ಹತ್ತಿರವಾಗಿ ಸ್ಪಂದನೆ ಮಾಡುವಂಥದ್ದು, ಕಷ್ಟ ಸುಖ ಕೇಳುವಂಥದ್ದು, ಅವ್ರ ಭಾವನೆಯನ್ನು ಅರ್ಥ ಮಾಡ್ಕೊಳ್ಳೋಷ್ಟು ರೀತಿಯಲ್ಲಿ ಯಾರೂ ಕೂಡ ರಾಜಕಾರಣ ಮಾಡಲಿಲ್ಲ. ರಾಜಕಾರಣ ಕೇವಲ ಅವರ ಸ್ವಾರ್ಥಕ್ಕೋಸ್ಕರ, ಅಧಿಕಾರಕ್ಕೋಸ್ಕರ, ಅವ್ರಿಗೋಸ್ಕರ ಮಾಡ್ಕೊಂಡ್ರೆ ಹೊರತು ಜನಕ್ಕೋಸ್ಕರ ಮಾಡಲಿಲ್ಲ. ಅದು ಬೇಕಾದ್ರೆ ನಾನು ಎದೆ ತಟ್ಕೊಂಡು ಬೇಕಾದ್ರೆ ನಾನು ಹೇಳ್ತೀನಿ. ಬೇಕಾದ್ರೆ ಇವತ್ತು ನಾವು ಶಿವಕುಮಾರ್ ಸಾಹೇಬರು, ಬಾಲಕೃಷ್ಣ ಅವರು, ಸುರೇಶ್ ಅವರು, ಯೋಗೇಶ್ವರು, ನಾವೆಲ್ಲರೂ ಕೂಡ ಈ ತಾಲೂಕಿನ ಮಕ್ಕಳು. ನಾವು ನಿಮ್ಮ ಜೊತೆಲಿ ಹುಟ್ಟಿದಂಥವ್ರು. ಏನೇ ಕಾರ್ಯಕ್ರಮ ಮಾಡಬೇಕಾದ್ರೂ ನಾವು ನಿಮ್ಮನ್ನು ವಿಶ್ವಾಸದಲ್ಲಿ ತಗೊಂಡು ಯಾವುದೇ ಒಂದಿಷ್ಟು ಅಗಲ ಕಂಟ್ರಾಕ್ಟ್ ಕೆಲಸ ಇರ್ಬೋದು ಅಥವಾ ಯಾವುದೇ ಒಂದು ಕಷ್ಟವಾದಂಥ ಒಂದಿಷ್ಟು ಉಗ್ರಷ್ಟು ಒಂದು ಕೆಲಸ ಇರ್ಬೋದು, ಎಲ್ಲವೂ ಕೂಡ ನಿಮ್ಮ ಜೊತೆಲಿ ಪಾರದರ್ಶಕವಾಗಿ ಹಂಚ್ಕೊಂಡು ನಾವೆಲ್ಲರೂ ಕೂಡ ನಮ್ಮ ನಮ್ಮ ಕ್ಷೇತ್ರ, ನಮ್ಮ ನಮ್ಮ ಜನಕ್ಕೆ ನಾವು ಉದ್ಧಾರ ಮಾಡೋ, ನಮ್ಮ ಮಕ್ಕಳು, ನಮ್ಮ ದೇವಸ್ಥಾನಗಳು, ನಮ್ಮ ರಸ್ತೆ, ಚರಂಡಿ, ನೀರು, ಮೂಲಭೂತ ಸೌಕರ್ಯ ನಾವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲ ಕೆಲ ಕೆಲಸ ಮಾಡಬೇಕಾಗಿದೆ. ಸಾಕಷ್ಟು ನಾವೆಲ್ಲ ಹಿಂದೆ ಇದ್ದೀವಿ. ಈಗ ತಾನೇ ಎಲ್ಲ ಅಭಿವೃದ್ಧಿ ಕೆಲಸಗಳಿಗೆ ನಾವು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ ಕೆರೆ ತುಂಬಿಸೋ ಕೆಲಸನೂ ನಾವೆಲ್ಲರೂ ಕೂಡ ಹಾರೋಹಳ್ಳಿ ಮರವಾಡಿ ಭಾಗದಲ್ಲಿ ಕೆರೆ ತುಂಬಿಸೋ ಕೆಲಸ ಶುರು ಮಾಡಿದ್ದೀವಿ. ಮತ್ತೆ ನೂರೆಂಟು ಕೋಟಿ ರೂಪಾಯಿ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತೆ ನಮಗೆ ಇನ್ನೂ ನೂರೆಂಟು ಕೋಟಿ ಕೊಟ್ಟಿದ್ದಾರೆ. ಇನ್ನೊಂದು ಯಾರೋ ಒಂದು ಸ್ಟೇ ತಂದ್ಬಿಟ್ರೆ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಅದನ್ನು ಕೂಡ ಇವತ್ತು ಕಾರ್ಯಗತ ಆಗ್ತಾ ಇತ್ತು. ಈಗಾಗಲೇ ಸ್ಟೇ ನಾವೆಲ್ಲ ಮಾತಾಡಿ ಲಾಯರ್ಗಳೆಲ್ಲ ಮಾತಾಡಿದ್ವಿ. ಇಲ್ಲ ಅಂದ್ರೆ ಇಷ್ಟೊತ್ತಿಗೆಲ್ಲ ಹಾರೋಹಳ್ಳಿ ಮರವಳ್ಳಿ ಭಾಗದಲ್ಲಿ ಎಲ್ಲ ನಮಗೆ ಕೆರೆಗಳೆಲ್ಲ ತುಂಬಿಡ್ತಾ ಇದ್ದವು. ಈಗಾಗಲೇ ಮತ್ತೆ ನೂರೆಂಟು ಕೋಟಿ ರೂಪಾಯಿ ನಮ್ಮ ಕಸ್ಬಾ ಕೈಲಾಂಚಕ್ಕೆ ಯಾವೂರಮ್ಮ ಅದು ಅದು ಲಿಫ್ಟ್ ಇರಿಗೇಷನ್ ಮಾಡಬೇಕಿದ್ದು ಗಾಣಲ್ ದೊಡ್ಡಿನ ಗಾಣಾಲ್ ದೊಡ್ಡಿ
ತಾಳೆಗೌಡ
ಅಲ್ಲಿ ಇದ್ರ ಹತ್ರ.
ಲಿಫ್ಟು ಇಲ್ಲಿ ನಮ್ಮ ಕನಕಪುರ ಗಾಣಾಲ್ ಗಾಣಾಲಿಂದ ಲಿಫ್ಟ್ ಮಾಡಿ ಗಾಣಾಲಿಂದ ಲಿಫ್ಟ್ ಮಾಡಿ ಕಸ್ಬಾ ಕೈಲಾಂಚ ಕೆರೆಗಳೆಲ್ಲ ತುಂಬಿಸೋಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಗಾಣ ಗಾಣ ಗಾಣಳಿಂದ
ಅದರಲ್ಲಿ ಅದ್ರಲ್ಲಿ ನಮ್ಮದೊಂದು ಇಪ್ಪತ್ತಾರು ಕೆರೆನ ಮೂವತ್ತೆರಡು ಮೂವತ್ತೇಳು ಕೆರೆನ ಸೇರ್ಕೊಂಡಿವೆ. ನೂರೆಂಟು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ನಮ್ಗೆ ಕೇಳಲಿಲ್ಲ. ಅವರಾಗ ಅವರು ಇದೆಲ್ಲ ಕೆರೆ ತುಂಬಿಸ್ಕೊಡಿ ಈ ಭಾಗದಲ್ಲಿ ಅಂತ ಹೇಳೋರೆ. ಈ ಭಾಗದಲ್ಲಿ ಸುಮಾರಷ್ಟು ದುಡ್ಡೆಲ್ಲ ಕೊಟ್ಟಿದ್ದಾರೆ. ಈಗಾಗಲೇ ಮನೆ ಮನೆಗೆ ಕಾವೇರಿ ನೀರು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಕಾವೇರಿ ನಿಗಮದಿಂದ ನಲವತ್ತೈದು ಕೋಟಿ ರೂಪಾಯಿ ಈಗಾಗಲೇ ಸ್ಯಾಂಕ್ಷನ್ ಮಾಡಿ ಎಲ್ಲ ಟೆಂಡರ್ ಆಗಿ ಈಗಾಗಲೇ ಕೆಲಸಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಮುಖ್ಯಮಂತ್ರಿ ಐವತ್ತು ಕೋಟಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಈಗ ಪಂಚಾಯತಿ ಮಟ್ಟದಲ್ಲಿ ಪೂಜೆ ಮಾಡಿ ಅದಕ್ಕೂ ಕೂಡ ಚಾಲನೆ ಕೊಡ್ತಾ ಇದ್ದೀವಿ. ಇಪ್ಪತ್ತು ಕೋಟಿ ಕೊಟ್ಟರು, ಹತ್ತು ಕೋಟಿ ಕೊಟ್ಟರು, ಈಗ ಐವತ್ತು ಕೋಟಿ ಅವ್ರದ್ದೇ ಒಂದು ನೂರು ಕೋಟಿ ಆಗಿತ್ತು. ನಮ್ಮ ನಾಯಕರು ಸುಮಾರು ಎಂಟುನೂರು ಒಂಬೈನೂರು ಸಾವಿರ ಕೋಟಿಗೆ ಅವರು ದಾಟ್ಬಿಟ್ಟಿದ್ದಾರೆ ಈಗಾಗಲೇ ನಮ್ಮ ಶಿವಕುಮಾರ್ ಸಾಹೇಬರು. ಇನ್ನೂ ಸಾಕಷ್ಟು ನಮಗೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡಬೇಕಾಗದೆ. ಪಿ ಎಮ್ ಜಿ ವೈಸ್ ಒಂದಷ್ಟು ರೋಡ್ಗಳು ಕೊಟ್ಟಿದ್ದಾರೆ. ಮನೆ ಮನೆಗೂ ನೀರಿಗೆ ಹಾರೋಹಳ್ಳಿ ಮರವಾಡಿ ಭಾಗದಲ್ಲೇ ಮುನ್ನೂರ ಅರವತ್ತು ಕೋಟಿ ರೂಪಾಯಿ ಈಗಾಗಲೇ ನಿಮಗೆಲ್ಲ ಈಗ ಎಲ್ಲರ ಮನೆಗೂ ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡಿದ್ದಾರೆ. ಕಸಬಾ ಕೈಲಾಸದಲ್ಲಿ ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಮನೆ ಮನೆಗೂ ಈಗಾಗಲೇ ಪೈಪ್ಲೈನ್ ಕೆಲಸ ಅಲ್ಲೂ ಮಾಡ್ತಾ ಇದ್ದಾರೆ, ಇಲ್ಲೂ ಮಾಡ್ತಾ ಇದ್ದಾರೆ ಪೈಪ್ಲೈನ್ ಕೆಲಸ. ಎಲ್ಲ ರೀತಿಯಲ್ಲೂ ಕೆಲಸಗಳನ್ನು ನಾವು ಹಾರೋಹಳ್ಳಿ ತಾಲೂಕು ಕಚೇರಿಗೆ ಎಂಟೂವರೆ ಕೋಟಿ ಕೊಟ್ಟಿದ್ದಾರೆ.
ಹಾರೋಹಳ್ಳಿ ತಾಲೂಕು ಕಚೇರಿ
ಕಾಳೆಗೊಂಡ ದೊಡ್ಡಿಗೆ ಇಪ್ಪತ್ತಾರು ಕೋಟಿ ಏತ ನೀರಾವರಿ ಮಾಡಿದ್ದಾರೆ.
ಆರು
ಈಗ ಮರವಾಡಿ ಇಪ್ಪತ್ತು ಕೋಟಿ ರೂಪಾಯಿ ಈಗಾಗಲೇ ಪಾಪ ಅವನು ಒಂದು ತಿಂಗಳು ಎರಡು ತಿಂಗಳಿಂದ ಪಾಪ ತಿರುಗ್ತಾ ಇದ್ದಾನೆ ಪೂಜೆ ಮಾಡೋಕ್ಕೆ. ಅವನು ಅವನಿಗೆ ವರ್ಕ್ ಆರ್ಡರ್ ಆಗಿದೆ. ಹಾರೋಹಳ್ಳಿಯಿಂದ ಮರವಾಡಿಗೆ ಅಗಲೀಕರಣ ರೋಡು, ಈ ಕಡೆ ಒಂದು ಮೂರಡಿ, ಈ ಕಡೆ ಮೂರಡಿ, ಆರಡಿ ಅಗಲ ಬರ್ತದೆ. ಈಗಿರೋ ರೋಡ್
ಎರಡು ಮೀಟರ್.
ಎರಡು ಮೀಟ್ರು.
ಎರಡು ಎರಡೂವರೆ ಮೀಟ್ರ್ ಅಗಲ ಬರ್ತದೆ. ಈಗೆಲ್ಲ ಒಂದು ನ್ಯಾಷನಲ್ ಹೈವೇ ರೀತಿ ಆಗ್ಬಿಡ್ತದೆ. ಅದು ದೊಡ್ಡ ರೋಡ್ ಆಗ್ತದೆ. ಅದು ಇಪ್ಪತ್ತು ಕೋಟಿ ಇವತ್ತು ವರ್ಕ್ ಆರ್ಡರ್ ಆಗಿದೆ. ಅದು ಕೂಡ ಸಾಹೇಬ್ರು ನಾನೇ ಬರ್ತೀನಿ ಅಂತ ಹೇಳೋ ಅದಕ್ಕೋಸ್ಕರ ಹನುಮಂತಪುರ ಕೆರೆ ನೆನ್ನೆ ಸ್ಟಾರ್ಟ್ ಮಾಡಿದ್ರು ಪಾಪ, ನೀರೆಲ್ಲ ತುಂಬ್ತಾ ಇದೆ.
ನೀರು ಬಿಡ್ತಾವ್ರೆ, ಡೇಟ್ ಬೇರೆ ನೀರು ಬಿಡ್ತಾವ್ರೆ, ಮಾಡ್ತಾವ್ರೆ, ಡೇಟ್ ಆಗ್ತಾ ಇಲ್ಲ.
ಮಲ್ಲಿಗೆ ಮೆಟ್ಲು, ಹಾಂ ಮಲ್ಲಿಗೆ ಮೆಟ್ಲು ಕೆರೆ, ಅದೊಂದು ಕೆರೆ, ಕೊಡಗು ಕೆರೆ, ಆ ಮತ್ತೆ ನಮ್ಮ ಭುಜಂಗನ
ಮಲ್ಲಿಗೆ ಮಟ್ಟಿಗೆ ಇವತ್ತು ಹೋಯ್ತಾವ್ರೆ, ಹನುಮಂತಪುರಕ್ಕೆ ಟೆಸ್ಟಿಂಗ್ ಮಾಡಿದ್ರು, ಡೇಟ್ ಬೇರೆ ಅಷ್ಟೇ.
ಈ ನಮ್ಮ ಭುಜಂಗಣ್ಣ ಅವರೆಲ್ಲರೂ ಇದಕ್ಕೆ ಎಂಥದ್ದು ಸುಬೇದಾರ್ ಕೆರೆ, ಸುಬೇದಾರು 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 ಅಂತ ಹೇಳ್ತಾ ಇದ್ರು. ಅದಕ್ಕೂ ಇವತ್ತು ರೂಟ್ ಮ್ಯಾಪ್ ಮಾಡಿ ಅದಕ್ಕೊಂದು ಆ ಭಾಗದಲ್ಲಿ ಕೊಟ್ರೆ ನೀರು ಅಲ್ಲೇ ಗಬ್ಬಾಡಿ ಪಕ್ಕ ನೀವೇ ನೀರು ಬಿಡ್ತಾ ಇದ್ದೀರ.
ಸರ್, ಕಬಡ್ಡಿ ಕೆರೆ ಇದೆ ಸರ್, ಕಬಡ್ಡಿ ಕೆರೆ.
ಚುಡ್ಕಲ್ ಕೆರೆ ಗಬ್ಬಾಡಿಂದಾನೆ ಬೈತಾ ಇರೋದು ನೀರಲ್ಲಿ.
ಇಲ್ಲ ಇಲ್ಲ, ನಾವು ಪೈಪ್ ಬಿಟ್ಟಿಲ್ಲ, ಪೈಪ್ ಭಾಳ ಹೊರಟಾಗಿದೆ.
ನಾ
ನಿಂತಾಗ ಒಂದು ಹಿಂಸೆ ಗಾರ್ಡನ್ ಅದು ಸರ್, ಮೊದಲು ಇವಾಗ ಸ್ವಲ್ಪ ರೈತ ಸಂಪರ್ಕ ರಸ್ತೆಗಳು ಸ್ವಲ್ಪ ನಮ್ಮ ರೈತರು
ಅದು
ಇವತ್ತು ನಾನು ಹೇಳ್ತಾ ಇದ್ದೀನಿ, ಒಂದಿನ ಒಂದು ಗಂಟೆ ನಾವು ವೇಸ್ಟ್ ಮಾಡ್ತಾ ಇಲ್ಲ, ಒಂದು ದಿನನೂ ವೇಸ್ಟ್ ಮಾಡ್ತಾ ಇಲ್ಲ. ಎರಡು ವರ್ಷದಲ್ಲಿ, ಎರಡು ಕಾಲು ವರ್ಷದಲ್ಲಿ ಇಷ್ಟೆಲ್ಲಾನು.
ಈಗ ಪೈಪ್ ಹಾಕ್ತಾರಲ್ಲ ಸರ್, ಕಾವೇರಿ ನೀರಿಗೆ ಪೈಪ್ ಅದು ಎಚ್ ಡಿ ಲಾಕ್ ತೊಗೊಂಡೋಗ್ಬಿಡ್ತೀವಿ
ಹಾ ಹಾ
ನಿಲ್ಲಿಸ್ತಾರೆ, ನಿಲ್ಲಿಸ್ತಾರೆ.
ಅಂತ ಪೈಪ್ ಹಾಕ್ತವ್ರೆ.
ಎಚ್ ವಾಡಿಲಿ
ಕಾವೇರಿ ಪೈಪ್ ಅವರು ಕಾವೇರಿ ಅವರಂತೆ ದೊಡ್ಡ ಪೈಪಲ್ಲಿ ನಿಲ್ಲಿಸ್ತಾ ಇದ್ದಾರೆ, ಅಲ್ಲಲ್ಲಿ ನಿಲ್ಲಿಸ್ತಾರೆ ಸುಮ್ಮನೆ.
ಹೇಳಿ.
ಪೈಪ್ಲೈನ್ ಎಳಿತಾ ಇದಾರಲ್ಲಪ್ಪ, ಕೆಲಸ ಮಾಡಿ.
ಹಾಂ, ಅದೇ ಈಗ ಅದು ಎಚ್ ಡಿ ಹೆಡ್ ಕ್ವಾರ್ಟರ್ ತೊಗೊಂಡೋಗ್ಬಿಡ್ತೀವಿ ಅಂತಂದರು. ಸುತ್ತು ಪಂಚ ಪಂಚಾಯತಿಗೂ ಹಾಕ್ತಾರೆ ಹೇಗೆ?
ಪಂಚಾಯತ್ ಪ್ರತಿ ಮನೆಗೂ ಮನೆ ಎರಡು ಎರಡು ಹೋಬಳಿ ಆರು
ಪ್ರತಿ ಮನೆಗೂ ಕನೆಕ್ಷನ್ ಇದೆ, ಹೌಸ್ ಕನೆಕ್ಷನ್ ಇದೆ.
ಈಗ
ಮನೆ.
S C S C connection ಅಂದ್ರೆ ಎಸ್ ಸಿ ಕನೆಕ್ಷನ್ ಅಂತಂದ್ರೆ ಹೌಸ್ ಕನೆಕ್ಷನ್ಸ್.
Main line H D lock ಥರ ಎತ್ಬಿಡ್ತೀವಿ ಅಂದರು.
ಪ್ರತಿ ಮನೆಗೂ ಕಾವೇರಿ ನೀರು ಪೈಪು ಬಂದು ನಿಮ್ಮ ಮನೆ ಮುಂದ್ಗಡೆ ನಿಂತ್ಕೋತದೆ. ಸೊ ಇಷ್ಟು ಕನಕೋತ್ಸವ ರಾಮೋತ್ಸವದ ಒಂದು ಕಾರ್ಯಕ್ರಮದ ಪ್ರಾರಂಭೋತ್ಸವವನ್ನು ನಿಮ್ಮ ಮುಖಾಂತರ, ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಹೋರಾಟದಿಂದ, ಶ್ರಮದಿಂದ, ಬೆವರಿಂದ ನಾವು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಬೇಕು. ಎಲ್ಲರೂ ನಿಮ್ಮ ಸೌ ಎಲ್ಲರೂ ಕೊಡ್ತೀರಲ್ಲಪ್ಪ ಸಹಕಾರ? ಸೌಂಡೇ ಇಲ್ಲ. ಆ
ಕಳ್ಸತಿ ಒಂದು ಹತ್ತು ಜನ ಕಳಿಸಿದ್ವಿ ಸರ್ ನೀವೇ ಕನಕಪುರಕ್ಕೆ.
ಹಾ
ಕನಕಪುರದಲ್ಲಿ ಮಾಡುವಾಗ ಇಲ್ಲಿಂದ ಅಷ್ಟು ಜನ ಆಯ್ಕೆ ಮಾಡಿ ಕಳಿಸ್ತೀವಿ.
ಪಂಚಾಯತಿ ಈಗ ಫಸ್ಟ್ ನಾವು ಹೋಬ್ಳಿ ಮಟ್ಟದಲ್ಲಿ ಮಾಡ್ಕೊಳ್ಳೋಣ.
ಪಂಚಾಯತ್ ಅಣ್ಣ, ಆ ಕಾರ್ಯಕ್ರಮಕ್ಕೆ ಒಂದು ಟೀಮ್ ಮಾಡಬೇಕು.
ರಂಗೋಲಿ ರಂಗೋಲಿ ಕಾರ್ಯಕ್ರಮ ಪಂಚಾಯತಿ
ಕ್ರಿಕೆಟ್ ಡೇ ಒಂದು, ರಂಗೋಲಿಗೆ ಒಂದು, ಈ ಕೃಷಿ ಬಗ್ಗೆನೇ ಒಂದು.
ಇಷ್ಟೊತ್ತು ಗಂಟೆ ಅದು ಹೇಳಿದ್ವಲ್ಲ, ನಾವೇ ಹೇಳಿದ್ವಲ್ಲ,
ಅಲ್ಲ ಸರ್, ಎಲ್ಲ ಪಂಚಾಯತಿಗಳು ಪಂಚಾಯತಿಗಳು ಟೀಮ್ ಮಾಡಿದ್ರೆ ಆಗಲ್ಲ.
ಅಲ್ಲ, ನಾವು ಹೋಬ್ಳಿ ಬೇಡ, ಹೋಬ್ಳಿ ಬೇಡ, ಪಂಚಾಯತ್ ಮಾಡೋಣ. ಪಂಚಾಯತಿ ಬೇಡ ಅಂದ್ರೆ ಹೋಬ್ಳಿ.
ಹೋಬಳಿ
ನಾವು ಹೋಬ್ಳಿ ಮಟ್ಟದಲ್ಲಿ ಹೋಗ್ಬೋದು.
ಎಲ್ಲ ಪಂಚಾಯತಿ ಇನ್ವಾಲ್ವ್ಮೆಂಟ್ ಆಗ್ತಾರಲ್ಲ.
ಹೋಬ್ಳಿ ಮಟ್ಟದಲ್ಲಿ ನಾವೆಲ್ಲ ಈಗ ಹೋಬ್ಳಿ ಇಲ್ಲೇ ಸುಮಾರು ಒಂದು ನೂರು ಜನ ಅವರೇ ನಮ್ಮ ಹಾರೋಹಳ್ಳಿ ಹೋಬ್ಳಿಯವರು.
ಜನ ಕರೆದು ಒಂದು ಮೀಟಿಂಗ್ ಮಾಡಿ ಸರ್.
ಹಾರೋಹಳ್ಳಿ ಹೋಬ್ಳಿ ಸೇರ್ಕೊಂಡ್ರೆ ಎಲ್ಲರೂ ಅವತ್ತು ಎಲ್ಲಾನು ಒಂದು ಹೋಬಳಿ ಕಂಪ್ಲೀಟ್ ಹಬ್ಬದ ರೂಪದಲ್ಲಿ ಎಲ್ಲಾನು ಟಮಟೆ ನಗರಿ ಆಳು ಮೂಳು ವಾರ್ಡ್ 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 ಒಂದು ಹಂತಕ್ಕೆ ತಂದ್ಬಿಡು. ನೆಕ್ಸ್ಟ್ ಇನ್ನೊಂದು ಟಮಟೆ ಹತ್ಕೊಂಡು ಹೋಗೋದು, ಇನ್ನೊಂದು ಊರಿಗೆ ಹೋಗೋದು ಅಲ್ಲಪ್ಪ. ಅಲ್ಲೆಲ್ಲ ಸೇರ್ಕೊಂಡು ಅಲ್ಲೊಂದಿನ ಎಲ್ಲ ಹಬ್ಬ ಮಾಡ್ದಂಗೆ ಒಂದಷ್ಟೆಲ್ಲ ಏನೋ ಮಾಡಿ ಎಲ್ಲಾನು ಅಲ್ಲಿ ಆ ಯಾವ್ದಾರ ಒಂದು ದೊಡ್ಡ ಮೈದಾನ ಹಿಡ್ಕೋಬೇಕು. ಅಲ್ಲಿ ಅದಕ್ಕೆ ಹೋಗೋಕ್ಕಿಂತ ಮುಂಚಿತವಾಗಿ ಎಲ್ಲ ತಯಾರಿ ನಾವು ಮಾಡ್ಕೋಬೇಕು.
ಒಂದೆರಡು ಎಕರೆ ಮೂರು ಎಕರೆ ಜಾಗ.
ಎಲ್ಲರ ಹೋಗುವ, ಎಲ್ಲರ ಎತ್ಕೊಂಡು ಹೋಗ್ಬಿಟ್ಟು ಟೆಂಟು ಪಂಟು ಹಾಕೊಂಡು ಅಲ್ಲೇ ಏನೋ ಬೇಕು, ಒಂದಷ್ಟು ಮರಿ ಹೋಗ್ಬೋದು, ಒಂದಷ್ಟು ಕೋಳಿ ಹೋಗ್ಬೋದು.